ನೀವು ಪ್ರೆಷರ್ ಕೊಡಲಿಲ್ಲ ಅಂದರೆ ಅಷ್ಟು ದೊಡ್ಡ ಕಳೆನ ಹೊಡೆಯೋಕ್ಕಾಗೋದೇ ಇಲ್ಲ. ಖಾಲಿ ಹಾಕೊಂಡು ಯಾವುದೇ ಕಾರಣಕ್ಕೂ ಹೊಡೆಯೋಕ್ಕಾಗಲ್ಲ, ಅದೆಲ್ಲ ಸುಳ್ಳು. ಮಣ್ಣು ತಗೊಂಡು ಎರಚ್ದಾಗ ಕಲ್ಲು ಮಣ್ಣು ಹೆಂಗೆ ಬೀಳುತ್ತೆ ಮುಖಕ್ಕೆ ಹಂಗೆ ಬೀಳುತ್ತೆ. ಇದು ಒಂದೂವರೆ ಗಂಟೆ ಬರುತ್ತಾ, ಒಂದು ಗಂಟೆ ಬರುತ್ತಾ, ಇದು ನಾನು ಹೊಡೆದು ನೋಡಿದ ಮೇಲೆ ಗೊತ್ತಾಗಿದ್ದು ನನಗೆ ಸತ್ಯ. ಅದಕ್ಕೆ ನಿಮಗೆ ಸತ್ಯ ಹೇಳೋಣ ಅಂದ್ಬಿಟ್ಟು ಇದೊಂದು ವೀಡಿಯೋ ಮಾಡ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ಬ್ರಷ್ ಕಟ್ರ್ ಬಗ್ಗೆ ಒಂದು ವೀಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ನಾನು ಸುಮಾರು ತಿಂಗಳಿಂದ ಒಂದು ಬ್ರಷ್ ಕಟ್ರ್ ತೊಗೋಬೇಕು ಅಂತ ತುಂಬ ಯೋಚನೆ ಮಾಡಿ ಸುಮಾರು ವೀಡಿಯೋಗಳು ನೋಡಿದೆ ಯೂಟ್ಯೂಬಲ್ಲಿ, ಯಾವ ತಗೋಣ ಬೆಸ್ಟು ಬ್ರಷ್ ಕಟ್ರು ಅಂತ. ಆಗ ನನಗೆ ಬೆಸ್ಟ್ ಅನಿಸಿದ್ದು ಎಲ್ಲ ವೀಡಿಯೋದಲ್ಲಿ ಸುಮಾರು ನೋಡಿ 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 ಬೆಸ್ಟ್ ಅನಿಸಿದ್ದು ಸ್ಟಿಲ್ ಕಂಪ್ನಿದೊಂದು ಬ್ರಷ್ ಕಟ್ರು. ಆದರೆ ಸ್ಟಿಲ್ ಕಂಪ್ನಿ ಬ್ರಷ್ ಕಟ್ರು ಮೂವತ್ತೈದು ಸಾವಿರ ರೂಪಾಯಿ ಆಗುತ್ತೆ. ಮೂವತ್ತೈದು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡೋದು ಅಷ್ಟು ಬೇಡ, ಅಷ್ಟೊಂದು ಕಾಸ್ಟ್ಲಿದು ಅಂತ ಅಂದ್ಕೊಂಡು ಒಂದು ಇಪ್ಪತ್ತು ಸಾವಿರದ ಒಳಗಡೆ ಒಂದು ಮಿಷಿನ್ ತಗೋಣ ಅಂತ ಅಂದ್ಕೊಂಡೆ. ಇಪ್ಪತ್ತು ಸಾವಿರದ ಒಳಗಡೆ ಒಂದು ಮಿಷಿನ್ ತಗೋಣ ಅಂತ ಅಂದ್ಕೊಂಡಾಗ ಈ ನಿಕ್ಕೋ ಅನ್ನೋ ಕಂಪ್ನಿದು, ಜಪಾನ್ ಕಂಪ್ನಿದು ನಿಕ್ಕೋ ಅನ್ನೋ ಕಂಪ್ನಿದು ಬೆಸ್ಟು. ಈ ಕಡೆ ಶುಂಠಿ ಕಳೆ ಎಲ್ಲನೂ ಹೊಡೆಯೋಕೆ ಅದನ್ನು ತಗೊಬತ್ತಿದ್ರು. ಅದನ್ನೆಲ್ಲ ವಿಚಾರಿಸಿ ನಾನು ಕಮ ಇದನ್ನೆಲ್ಲ ಇದ್ರ ಬಗ್ಗೆ ಎಲ್ಲ ವೀಡಿಯೋಗಳು ನೋಡಿ ಬೆಸ್ಟ್ ಅಂತ ಬೆಟರ್ ಅಂತ ಅನ್ನಿಸ್ತು. ಇದನ್ನು ಹದಿನೈದು ಸಾವಿರ ರೂಪಾಯಿ ಆಗಿದೆ ಈ ಮಿಷಿನ್ನು. ಹದಿನೈದು ಸಾವಿರ ರೂಪಾಯಿ ಕೊಟ್ಬಿಟ್ಟು ಈ ಮಿಷಿನ್ ತೊಗೊಬಂದಿದ್ದೀನಿ. ಮತ್ತು ರೋಪು ಎಕ್ಸ್ಟ್ರಾ ತೊಗೋಬೇಕು ನೀವು, ಅದಕ್ಕೊಂದು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಒಂದು ಕೆ ಜಿ ಸಾವಿರದ ಇನ್ನೂರು ರೂಪಾಯಿನೋ ಇದೆ ಅದೊಂದು ರೋಪು. ಮತ್ತು ಒಂದು ಬ್ಲೇಡ್ ಅಲ್ಲೇ ಕೊಡ್ತಾರೆ ಅವರೇನೆ. ಬಟ್ ಅವ್ರು ಹೇಳೋದೇನು ಅಂದರೆ ಒಂದು ಗಂಟೆಗೆ ಮೂರು ಅವರ್ ಬರುತ್ತೆ ಅಂತೆಲ್ಲ ಹೇಳ್ತಾರೆ. ಆದರೆ ಈಗ ನಾನು ತಗೊಬಂದು ಇದನ್ನು ನಿಮಗೆ ಹೊಡೆದ್ಬಿಟ್ಟು ನಿಮಗೆ ಕರೆಕ್ಟಾಗಿ ಮಾಹಿತಿ ಕೊಡೋಣ ಅಂತ ನೀವು ತಿಳ್ಕೊಳ್ಳಿ. ಕರೆಕ್ಟಾಗಿ ಮಾರಾಟ ಮಾಡೋರು ಆಲ್ಮೋಸ್ಟು ಸುಮಾರು ಸುಳ್ಳುಗಳು ಹೇಳ್ತಾರೆ, ಕರೆಕ್ಟಾಗಿ ನಿಜ ಹೇಳಲ್ಲ. ನಾನು ಹೊಡೆದು ನೋಡ್ಬಿಟ್ಟು ನಿಮಗೆ ಕರೆಕ್ಟಾಗಿ ಇದು ಎಷ್ಟು ಅವರ್ ಬರುತ್ತೆ, ಇದ್ರ ಅಸಲಿ ಸತ್ಯ ಏನು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಆ್ಯಕ್ಚುಲಿ ಅವ್ರ ಮಿಷಿನ್ ತೊಗೊಬೇಕಾದ್ರೆ ಏನು ಹೇಳ್ತಾರೆ, ನಾನು ವೀಡಿಯೋ ನೋಡ್ಬೇಕಾದ್ರೂ ಒಂದು ಗಂಟೆಗೆ ಒಂದು ಲೀಟ್ರ್ ಪೆಟ್ರೋಲ್ ಹಾಕಿದ್ರೆ ಮೂರು ಅವರ್ ಬರುತ್ತೆ ಅಂತೆಲ್ಲ ಹೇಳಿದರು. ಆದರೆ ಈಗ ನಾನು ತೊಗೊಂಬಂದಿದ್ದೀನಿ, ನಿಮ್ಗೆ ಹೇಳ್ತೀನಿ ಅದು ಯಾವ ಥರ ಮೂರು ಅವರ್ ಬರುತ್ತೆ, ಎಷ್ಟು ಯಾವ ಥರ ಕಳೆ ಹೊಡೆದ್ರೆ ನಿಮಗೆ ಮೂರು ಅವರ್ ಬರುತ್ತೆ ಅಥವಾ ಒಂದೂವರೆ ಗಂಟೆ ಬರುತ್ತಾ, ಒಂದು ಗಂಟೆ ಬರುತ್ತಾ, ಇದು ನಾನು ಹೊಡೆದು ನೋಡಿದ ಮೇಲೆ ಗೊತ್ತಾಗಿದ್ದು ನನಗೆ ಸತ್ಯ. ಅದಕ್ಕೆ ನಿಮಗೆ ಸತ್ಯ ಹೇಳೋಣ ಅಂದ್ಬಿಟ್ಟು ಇದೊಂದು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಈಗ ಹೊಡೆದ್ನಲ್ಲ ಕಳೆ, ಅದು ಆ ರೀತಿ ಕಳೆ ಹೊಡೆಯೋದಕ್ಕೆ ಇದು ಆ್ಯಕ್ಚುಲಿ ತುಂಬ ಪವರ್ ಬೇಕು ಮಿಷಿನ್ಗೆ. ಇದು ಹೆಂಗೆ ವರ್ಕ್ ಆಗುತ್ತೆ ಅಂದರೆ ಎಷ್ಟು ಎಷ್ಟು ಲೀಟ್ರ್ ಕೊಡ್ತೀರಾ ಅದ್ರ ಮೇಲೆ ಅದ್ರ ಮೈಲೇಜ್ ಡಿಪೆಂಡ್ ಆಗುತ್ತೆ.
ನೀವು ನಾನೀಗ ಹೊಡೆದ್ನಲ್ಲ, ಈಗ ಈ ಕಳೆ ನೋಡಿದ್ರಲ್ಲ, ಆ ಕಳೆ ಹೊಡೆಯೋದಕ್ಕೆ ಆ್ಯಕ್ಚುಲಿ ಪೂರ್ತಿ ಹೊಡೆದ್ರೆ ಒಂದು ಲೀಟ್ರಿಗೆ ಒಂದೂವರೆ ಗಂಟೆ ಮೈಲೇಜ್ ಬರುತ್ತೆ ಅಷ್ಟೇ. ದೊಡ್ಡ ಕಳೆ. ನೀವು ಸಣ್ಣ ಸಣ್ಣ ಕಳೆ ಎರಡೂವರೆ ಲೀಟ್ರು ಎರಡು ಎರಡೂವರೆ ಗಂಟೆ ಮೂರು ಗಂಟೆ ಕೊಡುತ್ತೆ ಅಂತಾರಲ್ಲ ಒಂದು ಲೀಟ್ರಿಗೆ, ಅದೆಲ್ಲ ಸುಳ್ಳು. ಅದು ಕೊಡುತ್ತೆ ಎರಡೂವರೆ ಗಂಟೆ. ಅದು ಯಾವ ಥರ ಕೊಡುತ್ತೆ ಅಂದರೆ, ಚಿಕ್ಕ ಚಿಕ್ಕ ಹುಲ್ಗರಿ ಬೆಳೆದಿರುತ್ತಲ್ಲ ಸಪ್ಪಳ, ಒಂದು ಸಪ್ಪಳ ಸೊಪ್ಪುಗಳು ಆ ಥರ ಬೆಳೆದಿರುತ್ತಲ್ಲ, ಅದು ರೋಪ್ ಹಾಕೊಂಡು ಹೊಡೆದ್ರೆ ಒಂದು ಎರಡೂವರೆ ಗಂಟೆ ಮೈಲೇಜ್ ಬರ್ಬೋದು. ಅದು ಬಿಟ್ಟರೆ ದೊಡ್ಡ ದೊಡ್ಡ ಕಳೆ ಹೊಡೆದು ಈ ಮಂಡಿ ಗಂಟ ಸೊಂಟು ಗಂಟೆ ಕಳೆ ಇರುತ್ತಲ್ಲ, ಅದನ್ನೆಲ್ಲ ಹೊಡೆದ್ರೆ ಇದು ಎರಡೂವರೆ ಗಂಟೆ ಮೈಲೇಜ್ ಬರಲ್ಲ. ಅದು ಬರೋದೇ ಒಂದು ಗಂಟೆ ಒಂದೂವರೆ ಗಂಟೆ, ಜಾಸ್ತಿ ಅಂದ್ರೆ ಒಂದೂವರೆ ಗಂಟೆ ಬರುತ್ತೆ. ಫುಲ್ ಪ್ರೆಷರಾಗಿ ಕೊಟ್ಕೊಂಡು ಹೊಡೆದ್ರೆ ಒನ್ ಅವರ್ ಬರುತ್ತೆ. ನೀವು ಪ್ರೆಷರಾಗಿ ಕೊಡಲಿಲ್ಲ ಅಂದರೆ ಅಷ್ಟು ದೊಡ್ಡ ಕಳೆನ ಹೊಡೆಯೋಕ್ಕಾಗೋದೇ ಇಲ್ಲ, ಅದು ಕಷ್ಟ ಆಗುತ್ತೆ. ಆಮೇಲೆ ಈ ಟ್ರಾಲಿ ಎಲ್ಲ ಹಾಕೊಂಡು ಹೊಡಿಬೇಕು ಅಂತ ಹೇಳ್ತಾರಲ್ಲ, ಈ ಟ್ರಾಲಿ ಹಾಕ್ಸ್ಕೊಂಡು ಹೊಡಿತೀವಿ ಈಸಿ ಆಗುತ್ತೆ, ಶ್ರಮ ಬೀಳ್ದಂಗೆ ಹೊಡಿತೀವಿ ಅಂತ. ಆ್ಯಕ್ಚುಲಿ ಶ್ರಮ ಪಡ್ದಂಗಂತೂ ಮಿಷಿನಲ್ಲಿ ಹೊಡೆಯೋಕ್ಕಾಗಲ್ಲ. ಟ್ರಾಲಿ ಹಾಕೊಂಡು ಹೊಡೆದ್ರೆ ಏನಾಗುತ್ತೆ ಅಂದರೆ, ನೀವು ಸೈಡ್ ಪ್ಯಾಕ್ ಸೈಡಲ್ಲಿ ನೇತಾಕೊಂಡಾಗ ಯಾವ್ದಾದ್ರು ಕಳೆ ನೀವು ಅಷ್ಟು ದೊಡ್ಡ ಕಳೆನ ಹಿಂಗೆ ಸ್ಲೈಡ್ ಮಾಡಿದಾಗ ಆ ಕಳೆ ಬಂದು ಮಿಷಿನ್ ಮೇಲೆ ಬೀಳುತ್ತೆ. ನೀವೇನಾದ್ರು ಟ್ರಾಲಿ ಹಾಕೊಂಡ್ರೆ ಅದನ್ನ ಮತ್ತೆ ಎತ್ಕೊಳಕ್ಕಾಗಲ್ಲ, ಕಳೆನ ಆ ಕಡೆ ಈ ಕಡೆ ತಳ್ಳೋಕ್ಕಾಗಲ್ಲ. ಅದು ಆ್ಯಕ್ಚುಲಿ ಅದು ಸಣ್ಣ ಸಣ್ಣ ಈಗ ರೋಡಲ್ಲಿ ನೋಡ್ತಿದ್ರಲ್ಲ ಇಂತಿಂಥ ಹುಲ್ಗರಿ, ಇದು ನೋಡಿಯೋಕೆ ಅದನ್ನ ಮಾತ್ರ ಟ್ರಾಲಿಗಿಲಿ ಯೂಸ್ ಮಾಡ್ಬೋದು ಅಷ್ಟೇ. ದೊಡ್ಡ ದೊಡ್ಡ ಕಳೆ ಹೊಡಿತೀನಿ ಅಂದ್ರೆ ನೀವು ಆ ಥರ ಟ್ರಾಲಿ ಹಾಕೊಂಡು ಯಾವುದೇ ಕಾರಣಕ್ಕೂ ಹೊಡಿಯೋಕ್ಕಾಗಲ್ಲ, ಅದೆಲ್ಲ ಸುಳ್ಳು, ಅದನ್ನ ಮಾಡೋಕೆ ಹೋಗ್ಬೇಡಿ. ಸೈಡಲ್ಲಿ ನೇತಾಕೊಂಡು ಹೊಡಿಯೋದೇ ಬೆಸ್ಟ್ ಸೊಲ್ಯೂಷನ್ ಇದಕ್ಕೆ. ಆ್ಯಕ್ಚುಲಿ ಸಣ್ಣ ಸಣ್ಣ ಕಳೆ ಹೊಡಿಯೋಕ್ಕೆಲ್ಲ ಮಿಷಿನ್ ಯೂಸ್ ಆಗಲ್ಲ ಅಷ್ಟಾಗಿ. ನಾನು ಅನ್ಕೊಂಡಿದ್ದು ನಮ್ಮ ತೋಟಕ್ಕೆ ಕಳೆ ಎಲ್ಲ ಹೊಡೆದು ಮಲ್ಚಿಂಗ್ ಮಾಡಬೇಕು ಅಂತ. ಇದು ಮಿಷಿನ್ ಬಂದು ನಿಕ್ಕೋ ಕಂಪ್ನಿದು ಟೂ ಸ್ಟ್ರೋಕು ಇಂಜಿನ್ ಇದು, ಟೂ ಸ್ಟ್ರೋಕು ಮತ್ತು ಇದು forty three C C engine. ನೀವು ಆ್ಯಕ್ಚುಲಿ ಫಾರ್ಟಿ ತರ್ಟಿ ಫೈವಿಂದ ಫಿಫ್ಟಿ ಒಳಗಡೆ ತಗೊಳ್ಳಿ, ಅದು best machine. C C fifty ಮೇಲ್ ತಗೊಬಿಡಿ. ಆಮೇಲೆ ಫೋರ್ ಸ್ಟ್ರೋಕ್ ತಗೊಂಡ್ರೆ ಆರ್ ಪಿ ಎಮ್ ಕಡಿಮೆ ಇರುತ್ತೆ, ತಿರುಗೋ ಸ್ಪೀಡು ಕಡಿಮೆ ಆಗುತ್ತೆ. ಟೂ ಸ್ಟ್ರೋಕ್ ಆದರೆ ಸ್ಪೀಡ್ ಜಾಸ್ತಿ ಇರುತ್ತೆ ಅಂತ ತೊಗೊಬಂದಿದ್ದೀನಿ. ಚೆನ್ನಾಗಿದೆ ಮಿಷಿನ್ನು. ದೊಡ್ಡ ಕಳೆ ಹೊಡೆಯೋಕೆ ತಂದಿರೋದು ನಾನು ಇದು. ಚಿಕ್ಕ ಚಿಕ್ಕ ಕಳೆ ಹೊಡೆಯೋಕ್ಕೆ ಮಿಷಿನ್ನು, ಚಿಕ್ಕ ಕಳೆ ಹೊಡೆದ್ರೆ ಮಲ್ಚಿಂಗ್ ಆಗಲ್ಲ ಕರೆಕ್ಟಾಗಿ ತೋಟಕ್ಕೆ. ದೊಡ್ಡ ಕಳೆ ಬೆಳೆಸಿ ಒಂದು ಎರಡು ಮೂರು ತಿಂಗಳ ಗಂಟೆ ದೊಡ್ಡ ಕಳೆ ಬೆಳೆಸಿ ಆಮೇಲೆ ಹೊಡೆದು ತೋಟಕ್ಕೆ ಮಲ್ಚಿಂಗ್ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ. ಹಂಗಾಗಿ ನೀವು ಟೂ ಸ್ಟ್ರೋಕ್ ಇಂಜಿನ್ದು ಮಿಷಿನ್ ತಗೊಳ್ಳಿ. ಆಮೇಲೆ ಮಸ್ಟ್ ಆ್ಯಂಡ್ should ನೀವೇನು ಮಾಡಿ ಅಂದರೆ ಹೊಡಿಬೇಕಾದ್ರೆ ಮುಖಕ್ಕೆ ಒಂದು ಗಾರ್ಡು ಕಂಪಲ್ಸರಿ ಹಾಕೊಳ್ಳೇಬೇಕು. ಆಮೇಲೆ ಫುಲ್ಲು ಬಾಡಿ ಕವರ್ ಮಾಡ್ಕೊಂಡಿರ್ಬೇಕು. ಒಂದು ರಫ್ ಆಗಿರೋ ಜೀನ್ಸು, ಒಂದು ಗಂಬೂಟು, ಒಂದು ಗ್ಲೌಸು, ಮತ್ತು ಇದು ಮುಖಕ್ಕೆ ಒಂದು ಗಾರ್ಡು, ಇದನ್ನು ಕಂಪಲ್ಸರಿ ಹಾಕೊಳ್ಳೆ ಹಾಕ್ ಹಾಕೊಳ್ಳೇಬೇಕು. ಆಮೇಲೆ ನೀವು ರೋಪ್ ಹಾಕೊಂಡು ಹೊಡಿಯೋಕೆ ಹೋದಾಗ ಒಂದು ಮಣ್ಣು ತಗೊಂಡು ಎರಚ್ದಾಗ ಕಲ್ಲು ಮಣ್ಣು ಹೆಂಗೆ ಬೀಳುತ್ತೆ ಮುಖಕ್ಕೆ ಹಂಗೆ ಬೀಳುತ್ತೆ. ಇದೆ ರೋಪ್ ಹೊಡಿಬೇಕಾದ್ರೆ ಕಡ್ಡಿ ಹಂಗೆ ಆರ್ಬತ್ತಾ ಇರುತ್ತೆ, ಕಣ್ಣಿಗೆ ಏನಾರು ಹೊಡೆದ್ರೆ ಫುಲ್ ಡ್ಯಾಮೇಜ್ ಆಗಿಬಿಡುತ್ತೆ. ಕಂಪಲ್ಸರಿ ಮಸ್ಟ್ ಆ್ಯಂಡ್ should ಇದನ್ನು ಯೂಸ್ ಮಾಡೇ ಮಾಡಬೇಕು, ಯಾರು ಮರಿಬೇಡಿ ಇದನ್ನು ಯೂಸ್ ಮಾಡೋದನ್ನ. ನಾನು ನಿಮ್ಮ ಲೈವಲ್ಲಿ ಒಂದ್ಸಲ ಹೊಡೆದು ತೋರಿಸ್ತೀನಿ. ಆ್ಯಕ್ಚುಲಿ ನಾನು ಮೈ ತುಂಬ ಬಟ್ಟೆ ಹಾಕೊಂಡಿಲ್ಲ. ಆ್ಯಕ್ಚುಲಿ ಒಂದು ಪ್ಯಾಂಟು ಒಂದು ಶರ್ಟ್ ಎಲ್ಲ ಇದಕ್ಕೋಸ್ಕರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಲೈವ್ಗೋಸ್ಕರ ನಿಮ್ಮ ಮುಂದೆ ಸುಮ್ಮನೆ ಹಂಗೆ ಚಡ್ಡಿ ಹಾಕೊಂಡಿದ್ದೀನಿ, ಹಂಗೆ ಹೊಡೆದು ತೋರಿಸ್ತೀನಿ. ಲೈಟಾಗಿ ಒಂದು ಎರಡು ಸಲ ಹಿಂಗೆ ಅಂದು ಸ್ಟಾರ್ಟ್ ಆಗುತ್ತೆ.
ನೋಡಿದ್ರಲ್ಲ, ಈ ಕಳೆ ಹೊಡಿಯೋಕ್ಕೆ ಟ್ರಾಲಿ ಹಾಕೊಂಡ್ರೆ ಯಾವುದೇ ಕಾರಣಕ್ಕೂ ಈ ಕಡೆ ಕಳೆ ಹೊಡಿಯೋಕ್ಕಾಗಲ್ಲ. ಟ್ರಾಲಿ ಯೂಸ್ ಮಾಡ್ಕೊಂಡು ಈ ಥರ ಹೊಡಿತೀನಿ, ನಮಗೆ ಶ್ರಮ ಕಡಿಮೆ ಆಗುತ್ತೆ ಅಂತ ಅನ್ಕೊಳ್ಳೋರು ಅದು ತಪ್ಪು ತಿಳುವಳಿಕೆ. ಆಮೇಲೆ ಸೈಡಿನ ನೇತಾಕೊಂಡೆ ಹೊಡಿಬೇಕು, ಈಸಿ ಆಗುತ್ತೆ. ಸ್ವಲ್ಪ ಸ್ಟ್ರೈನ್ ಆಗುತ್ತೆ. ಟ್ರಾಲಿ ಅಂತೂ ಹಾಕೊಂಡು ಯೂಸ್ ಮಾಡೋಕ್ಕಾಗಲ್ಲ ಇಷ್ಟು ಒಳಗಡೆ ದೊಡ್ಡ ಕಳೆ ಒಳಗಡೆ. ಹಂಗೆ ನೋಡಿ, ಇಲ್ಲಿ ಬನ್ನಿ ನೋಡಿ, ಇಂಥ ಸಣ್ಣ ಸಣ್ಣ ಕಳೆ ಇದೆಯಲ್ಲ, ಇದನ್ನೆಲ್ಲ ರೋಪ್ ಹಾಕೊಂಡು ಹೊಡಿಬೋದು. ಅದ್ರಲ್ಲಿ ಬೇಕಾದ್ರೆ ಎರಡೂವರೆ ಗಂಟೆ ಮೈಲೇಜ್ ಬರುತ್ತೆ. ಬಟ್ ಇಂಥ ಕಳೆ ಹೊಡಿಯೋದಕ್ಕೆ ಏನು ಮಾಡಕ್ ಬೇಕು ಮಿಷಿನ್ ಅಂತ ಅನ್ಸುತ್ತೆ ನನಗೆ. ನೋಡಿ, ಇದಾದ್ರೆ ಈಸಿಯಾಗಿ ಹೋಗುತ್ತೆ ಆರಾಮಾಗಿ. ಲೈಟಾಗಿ ಎಸೆಟ್ರ್ ಕೊಡ್ಕೊಂಡ್ರು ಹೊಡ್ಕೊಂಡ್ ಬರ್ಬೋದು ಇದನ್ನ. ಈಸಿಯಾಗಿ ಸ್ಟಾರ್ಟ್ ಆಗುತ್ತೆ. ನೋಡಿದ್ರ, ಈ ತರ ಕಳೆ ಹೊಡಿಬೋದಷ್ಟೇ, ಎರಡೂವರೆ ಗಂಟೆ ಮೈಲೇಜ್ ಬರುತ್ತೆ. ಅದ್ ಬಿಟ್ಟು ಆ ಥರ ದೊಡ್ಡ ಕಳೆ ಎಲ್ಲ ಹೊಡಿಯೋಕೆ ಎರಡೂವರೆ ಗಂಟೆ ಮೈಲೇಜ್ ಬರಲ್ಲ, ಒಂದು ಒಂದೂವರೆ ಗಂಟೆ ಮೈಲೇಜ್ ಬರುತ್ತೆ ದೊಡ್ಡ ಕಳೆಯಲ್ಲಿ. ನೋಡಿ, ಇದು ಕಳೆ ಹೊಡೆದಾದ್ಮೇಲೆ ತೆಗ್ದಿರೋದು ಇದು. ಕಳೆನ ಒಂದ್ ಎರಡು ತಿಂಗಳು ಮೂರು ತಿಂಗಳು ಬೆಳೆಯೋಕೆ ಬಿಟ್ಬಿಟ್ಟು ಆಮೇಲೆ ನೀವು ಬ್ರಷ್ ಕಟ್ರಲ್ಲಿ ಹೊಡೆದ್ರೆ ಕಳೆ ಉಪಯೋಗಕ್ಕೆ ಬರುತ್ತೆ, ತೋಟಕ್ಕೆ ಮಲ್ಚಿಂಗ್ ಆಗುತ್ತೆ. ಅದಕ್ಕೆ ಮುಂಚೆನೆ ಎರಡು ಇಂಚ್ ಮೂರು ಇಂಚು ಹುಲ್ಲು ಬೆಳೆದಂಗೆ ಹುಲ್ಲು ಬೆಳೆದ ತಕ್ಷಣ ಹೊಡಿಯೋಕೆ ಹೋಗ್ಬಿಡಿ. ಎಲ್ಲರೂ ಆಕಸ್ಮಿಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ರೈತರ ಮಾಹಿತಿನ ಎಲ್ಲ ರೈತರಿಗೂ ಉಪಯೋಗ ಆಗುತ್ತೆ, ಶೇರ್ ಮಾಡಿ. Thank you.